ಗೆಳೆಯರೇ, ಗುಡ್ ಮಾರ್ನಿಂಗ್. ಪ್ರಭಾತೆ ಕರದರ್ಶನಂ ಅಂತಾರೆ, ಮಂತ್ರ ಹೇಳ್ತಾರೆ ಬೆಳಗ್ಗೆ, ಅದು ಶ್ಲೋಕ ಹೇಳ್ಕೊತಾರೆ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ. ನಾನು ಅದನ್ನೆಲ್ಲ ಮರೆಯೋಕ್ಕಾಗಲ್ಲ. ಅದು my problem is my memory is my enemy. ನಾನು ಯಾವುದನ್ನೂ ಮರೆಯಲ್ಲ. ಎಂಥ ಸಣ್ಣ ಡೀಟೈಲ್ ಇರಲಿ ನಾನು ನೆನ್ಪಿಟ್ಕೋತೀನಿ. ನನಗದು ಅದರಿಂದ ತುಂಬ ಉಪಕಾರ ಆಗಿದೆ, ಉಪಯೋಗ ಆಗಿದೆ. ಇಪ್ಪತ್ತು ವರ್ಷದ ಹಿಂದೆ ಕಾರ್ಗಿಲ್ ಬೆಟ್ಟ ಏನಿತ್ತು, ಇವತ್ತು ನಾನು ಬಿಟ್ಟರೆ ಕರೆಕ್ಟಾಗಿ ಎಲ್ಲಿ ನಿಂತು ಯಾರ ಹತ್ರ ಮಾತಾಡ್ತಿದ್ದೆ, ಕರ್ನಲ್ ರವೀಂದ್ರನಾಥ್ ಅವರನ್ನು ಎಲ್ಲಿ ಮೀಟ್ ಮಾಡಿದೆ, yes I can I can graphically describe you. ಅದು ಕೆಲವರು ಕೇಳ್ತಾ ಇರ್ತಾರೆ, ನಿಮ್ಗೆ ಹೆಂಗೆ ನೆನಪಿರುತ್ತೆ ಅದೆಲ್ಲ, ಹೆಂಗೆಲ್ಲ ನೆನ್ಪಿಟ್ಕೋತೀರಿ ಇದನ್ನು, ನೀವೆಲ್ಲ ಮರ್ತು ಹೋಗ್ತಿರಲ್ಲದ, ಅದು ಹೆಂಗೆ ಮರ್ತು ಹೋಗ್ತೀರಿ ಹೇಳ್ಕೊಡಿ, ನಾನು ಒಂದು ಸ್ವಲ್ಪ ಮರ್ತು ಹೋಗಬೇಕು ಅಂತ. ಆದಷ್ಟು ಶತ್ರುತ್ವವನ್ನು ಮರೆತು ಗೆಳೆತನವನ್ನು ನೆನ್ಪಿಟ್ಕೋತೀನಿ. ನಿನ್ನೆ Facebook ನಲ್ಲಿ ನಾನು ಫಸ್ಟು ಕಾಣಿಸಿದ ತಕ್ಷಣ ನನ್ನ ಗೆಳತಿ ಒಬ್ಬಕ್ಕೆ, that's you Ravi, only you can do it ಅಂತ. Only you can do it ಅಂತೇನಿಲ್ಲ, anybody can do it. ಪತ್ರಿಕೋದ್ಯಮ ಅಂತಂದರೆ ಬ್ಯಾಗ್ ರೆಡಿ ಇರ್ಬೇಕು ಸರ್. ಎಲ್ಲಿ ಏನು ಘಟನೆ ನಡೆದರೂ ಕೂಡ you must be able to pack and run. ನೀವೇ ನೋಡಿ, ಕಾರ್ಗಿಲ್ ಒಂದೇ ಅಲ್ಲ, ಗುಜರಾತ್ನಲ್ಲಿ ಅರ್ಥಕ್ವೇಕಾಯಿತು ಹೋದೆ, ಒರಿಸ್ಸಾದಲ್ಲಿ ಚಂಡಮಾರುತ ಬಂತು ಹೋದೆ. ನಾನು ಹೇಳೋದಂದರೆ ಎಲ್ಲೆಲ್ಲಿ ಮನುಷ್ಯನ ಆಕ್ರಂದನ ಇದೆಯೋ, ರೋದನ ಇದೆಯೋ, ದುಃಖವಿದೆಯೋ, ಕಣ್ಣೀರಿದೆಯೋ ಅಲ್ಲಿಗೆ ಹೋಗಯ್ಯ. ಅಲ್ಲಿಗೆ ಹೋಗಿ ಅದನ್ನು ತಂದು ಸಾ ಇಡೀ ಪ್ರಪಂಚಕ್ಕೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದು ಪತ್ರಿಕೋದ್ಯಮ. ಅಲ್ಲಿ ಅಷ್ಟೆತ್ತರದ ಗೊಂಬೆ ಇದೆ, ಇಲ್ಲಿ ಇಷ್ಟೆತ್ತರದ ಮರ ಇದೆ, ಅವನಿಗೆ ಅಷ್ಟು ದೊಡ್ಡ ಮೂಗಿದೆ, ತಗೊಂಡು ಏನು ಮಾಡಬೇಕು? Well, that may be also part of journalism, but I I enjoy doing these things. ಇನ್ನು ಎಷ್ಟು ದಿವಸ ಮಾಡ್ತೀನಿ ಗಾಡ್ ನೋಸ್. ಎಷ್ಟು ದಿವಸ ಮಾಡೋಕ್ಕಾಗುತ್ತೆ ಅಷ್ಟು ದಿವಸ ಮಾಡಬೇಡ. ಏನೇನು ಮಾಡೋಕ್ಕಾಗುತ್ತೆ ಅದನ್ನು ಮಾಡಬೇಡ. ನೋಡಿ, ನಾನು ಶಿವಾಜಿನಗರದಲ್ಲಿ ಕೋಳಿ ಫಯಾಜ್ನ ಫಸ್ಟ್ ಇಂಟರ್ವ್ಯೂ ಮಾಡಿದೆ. ನನಗವನು ಇವತ್ತಿಗೂ ಒಂದು ಆಶ್ಚರ್ಯನೇ, ರಾಕ್ಷಸನ ಥರ ಇದ್ದ.
ಕ್ಯಾ ಮಿಯಾ ಕೈಸಾ ಹೈ, ಭಾಳ ಪ್ರೀತಿಯಿಂದ ಮಾತಾಡಿಸಿದ. He loved me. ಅವನಿಗೆ ಒಂದು ಮೂರ್ಖತನ ಏನಿತ್ತು ಅಂತಂದರೆ, ತನ್ನನ್ನು ಯಾರೂ ಏನೂ ಮಾಡಲ್ಲ, I am very powerful ಅಂತ. ಯಾರೂ ಜಗತ್ತಿನಲ್ಲಿ ಪವರ್ಫುಲ್ ಅಲ್ಲ. ಅಂಥ ದೊಡ್ಡ ಹಿಟ್ಲರ್, ಅಷ್ಟು ಪವರ್ಫುಲ್ ಹಿಟ್ಲರ್ನೇ ಸಾಯಿಸಿದ್ರು. It happens. Well, coming to Srinagar issue, ಇವತ್ತು ಶ್ರೀನಗರದಲ್ಲಿ ಬಂದ್ ಇಲ್ಲ. ಫಾರ್ಚುನೇಟ್ಲಿ ಎರಡೇನು ಅಂದರೆ, ಒಂದು ಸ್ವಲ್ಪ ಸೂರ್ಯನ ಬೆಳಕು ಕಾಣಿಸ್ತಾ ಇದೆ, little bright. There is no snow. ರಾತ್ರಿ ಒಂದು ಸ್ವಲ್ಪ ಚಳಿ ಇತ್ತು, ಮಳೆ ಬಂತು ರಾತ್ರಿ. I think there was small drizzle. ಇಲ್ಲಿ ನೀವು ತಿಳ್ಕೋಬೇಕು, ಕಾಶ್ಮೀರಲ್ಲಿ ನಮಗಿದ್ದಂಗೆ ಮಾನ್ಸೂನ್ಸ್ ಇರಲ್ಲ. ಮಾನ್ಸೂನ್ ಮಳೆಗಾಲ ಅಂತ ಇರೋದೇ ಇಲ್ಲ ಇಲ್ಲಿ, ಓನ್ಲಿ ಸ್ನೋಯಿಂಗ್ ಅಂತ ತಿಳ್ಕೊಬೇಕು. ಆಮೇಲೆ ತಿಳ್ಕೊಬೇಕಾದಂಥ ವಿಷಯಗಳಲ್ಲಿ ತುಂಬ ಇವೆ. ನಾನು ಟ್ಯಾಕ್ಸಿ ಡ್ರೈವರ್ಸ್ನ ರೋಡ್ ಸೈಡಲ್ಲಿ ಸಿಗುವಂಥವ್ರನ್ನ ಇಲ್ಲೆಲ್ಲ ಲವ್ ಮ್ಯಾರೇಜ್ ಮಾಡ್ಕೋತೀರಾ ಅಂತ. ಹಾಂ, ಹೋ ಜಾತಾ ಹೈ, ಮೊಹಬ್ಬತ್ ಕಹಾ ನಹೀ ಹೋತಾ ಹೈ ಜೈಸೆ. ಆಮೇಲೆ ಅವ್ರ ಮಕ್ಕಳನ್ನ ನಿನ್ನೆ ಒಂದು ಕಾಶ್ಮೀರಿ ಮಗುಗೆ ಒಂದು ಮುತ್ತು ಕೊಟ್ಟೆ. ನನ್ನ ಪುಟ್ಟ ಮಗು ಇದ್ದಾಗ ನನ್ನ ಮಕ್ಕಳಿಗೆ ಕೊಟ್ಟು ಮುತ್ತು ಕೊಟ್ಟದ್ದು ನೆನಪಾಯಿತು. ಆ ಥರ ಎಲ್ಲವನ್ನು ನೋಡ್ತಾ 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 ಟು the point ಬಂದಾಗ ಟು the point ಬಂದಾಗ then we become. ಹೀಗೆ ನಮ್ಮ C R P F convoy ಬರ್ತಾ ಇದೆ, ಇಷ್ಟು ಟ್ರಕ್ಸ್ ಬರ್ತಾ ಇವೆ, ಬಸ್ಸಸ್ ಬರ್ತಾ ಇವೆ ಅಂತ ಉಗ್ರವಾದಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ಯಾರು? ವಿತೌಟ್ ಇನ್ಫಾರ್ಮೇಷನ್ ಅವನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಹೆಂಗೆ ಗೊತ್ತಾಯಿತು? My dear friends, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದು ಸಿ ಆರ್ ಪಿ ಎಫ್ ಒಳಗಿದ್ದವರಿಂದನೇ ಹೋಗಿದೆ. Information has gone to him only by through the help of the C R P F people. ಯಾಕೆ ಅಂದರೆ ಸಿ ಆರ್ ಪಿ ಎಫ್ನಲ್ಲೂ ಕೂಡ ಶ್ರೀನಗರದವರು ಇದ್ದಾರೆ, ಪ್ರೋ ಪಾಕಿಸ್ತಾನಿ ಮೈಂಡ್ಸ್ ಇದೆ. ಮತ್ತು ಇಲ್ಲಿ ಕರಪ್ಷನ್ ಹೆಂಗಿದೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾರನ್ನು ನಂಬಿ ನಾವು ದೇಶನ ಅವ್ರ ಕೈಗೆ ಕೊಡ್ತೀವೋ ಅವರಲ್ಲೇ ಸಿಕ್ಕಾಪಟ್ಟೆ ಲಂಚಕೋರರಿದ್ದಾರೆ. ನೀವು ನೀವು ಪಂಜಾಬ್ಗೆ ಬನ್ನಿ, ಕರ್ಕೊಂಡು ಹೋಗ್ತೇನೆ ನಾನು ನಿಮಗೆ. ಅಲ್ಲಿ ಭರ್ತಿ ದಫ್ತರಿ ಅಂತ ಇರುತ್ತೆ. ದಫ್ತರಿ is office, ಭರ್ತಿ ದಫ್ತರಿ is enrolment ಮಾಡ್ಕೊಳ್ಳೋದು, ಒಂದು ನೌಕರಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು. ಅದು ಲಂಚದ ಕೂಪ, ಲಂಚದ ಗಂಗೋತ್ರಿ.
ನಾವು ಇವುಗಳನ್ನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ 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 ಬಂದರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರುತ್ತೆ. I I personally feel, ನಾನು ಈ ಈ ಮೂವತ್ತು ವರ್ಷ ಪತ್ರಿಕೋದ್ಯಮ ಮಾಡಿ, ಲಂಚದ ವಿರುದ್ಧ ಹೋರಾಟ ಮಾಡಿ, ಬರೆದು ಮಾತನಾಡಿ, ಚಳುವಳಿ ಮಾಡಿ ಎಲ್ಲ ಮಾಡಿದ್ದೀನಿ. ಕಡೆಗನ್ಸೋದು ಅಂತಂದರೆ ಛೇ, ಇದು ಸರಿ ಹೋಗಲ್ಲ, ಇದು ಇದನ್ನು ಯಾರೂ ಸರಿ ಮಾಡೋಕ್ಕಾಗಲ್ಲ, ಇದು ದರಿದ್ರ, ಇದು ಮುಂದುವರಿಯುತ್ತೆ. ಆದರೆ ನಾನು ಕೆಡಲ್ಲ, ನೀವು ನನಗೆ ಲಂಚ ಕೊಡೋಕ್ಕಾಗಲ್ಲ. Not even five rupees ನನ್ನ ಲೈಫಲ್ಲಿ ನಾನು ಲಂಚ ತಗೊಂಡಿಲ್ಲ, ತಗೊಳ್ಳೋದಿಲ್ಲ, ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಮಾಡೋದಿಲ್ಲ ಅನ್ನೋರು ಅಂತಾರೆ, ಬೇಕಾದಷ್ಟು ಅಂತಾರೆ. ನಿಮಗೆ ಗೊತ್ತಿರಲಿ, I am the heaviest highest income tax pay ಮಾಡುವಂಥ ಇಂಡಿವಿಜುವಲ್ ಜರ್ನಲಿಸ್ಟ್ ನಾನು. ನಾನು ನನ್ನ ಚಾರ್ಟರ್ಡ್ ಅಕೌಂಟೆಂಟ್ಸ್ಗೆ ಹೇಳ್ತೀನಿ, ದಯವಿಟ್ಟು ಟ್ಯಾಕ್ಸ್ ಕದಿಬೇಡಿ, ಕಟ್ಟಿಬಿಡಿ, ಆಯಿತು, ನಮ್ಮ ಕರ್ಮ. ಒಂದು ರೂಪಾಯಿ ದುಡಿದ್ರೆ ಅದರಲ್ಲಿ ನೀವು ಮೂವತ್ತು ಪೈಸಾ ಕಟ್ಟಬೇಕು. ನೀವು ಕಟ್ಟೋ ಮೂವತ್ತು ಪೈಸಾ ಯಾವನ್ಯಾವನ್ ತಿಂತಾನೆ, ಎಲ್ಲೆಲ್ಲಿ ಹೋಗುತ್ತೆ ನಿಮ್ಗೆ ಗೊತ್ತಿರುತ್ತೆ. But rule is a rule, do it, pay pay ಮಾಡಿ, ಏನೂ ಆಗಲ್ಲ. ನಾನೇನು ಉಪವಾಸ ಮಲಗಿಲ್ಲ. ಇಷ್ಟು ವರ್ಷಗಳಲ್ಲಿ ನಾನು ಹೊಟ್ಟೆಗಿಲ್ಲದೆ ಮಲಗಿರೋದು ಒಂದು ಒಂದು ಐದಾರು ದಿವಸ ಇರ್ಬೋದು. ಬೆಂಗಳೂರು ಬಸ್ ಸ್ಟ್ಯಾಂಡ್ನಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದೆ ಒಂದು ಹದಿನೈದು ದಿವಸ, ಇರೋಕ್ಕೆ ಜಾಗ ಇರಲಿಲ್ಲ. Well, all that is true, but when it comes to the question of country, ದೇಶದ ವಿಷಯ ಬಂದಾಗ ಕರಪ್ಷನ್ ಎಂಥ ಹಾರಿಬಲ್ ಅಲ್ವಾ? ನಾನು ಆರ್ಮಿಯಲ್ಲಿ ಕರಪ್ಷನ್ ತುಂಬ ನೋಡಿದ್ದೀನಿ. ಈ ಸಂದರ್ಭದಲ್ಲಿ ಅದನ್ನು ಹೇಳಿದ್ರೆ, ಏ ರವಿ ಬೆಳಗೆರೆ ಏನು ಆರ್ಮಿ ವಿರುದ್ಧ ಮಾತಾಡ್ತಾನೆ ಅಂತ. ಆರ್ಮಿ ವಿರುದ್ಧ ಮಾತಾಡ್ತಾ ಇಲ್ಲ ನಾನು. ಆರ್ಮಿಯಲ್ಲಿರುವಂಥ ಲಂಚ್ಕೋರ್ತನ, ಆರ್ಮಿಯಲ್ಲಿರುವಂತಹ ಗದ್ದಾರಿ, ಆರ್ಮಿಯಲ್ಲೇ ಇರುವಂತಹ ದೇಶದ್ರೋಹ, ಅದನ್ನು ನಾವು ಹುಡುಕಿ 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 ಖಂಡಿಸ್ಬೇಕು, ತೆಗಿಬೇಕು, ಹೊರಗಡೆ ಪನಿಷ್ ಮಾಡಬೇಕು. ಆರ್ಮಿಯಲ್ಲಿರೋ ಎಲ್ಲ ಕಾಶ್ಮೀರಿಗಳು ಕೂಡ ಕರಪ್ಟ್ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಅವರು ಇಲ್ಲಿಂದ ಇಲ್ಲಿಂದ ಎಷ್ಟು ದೂರ ಅಂದ್ಕೊಂಡ್ರೆ ನೀವು, ಹಾರ್ಡ್ಲಿ ಒಂದು ಥರ್ಟಿ ಕಿಲೋಮೀಟರ್ಸ್ ದೂರ ಪಾಕಿಸ್ತಾನ. ಒಂದು ಮೊಬೈಲ್ ಹೋದರೆ ಸಾಕು, ಟೈಮಿಂಗ್ ಗೊತ್ತಾಗೋಗುತ್ತೆ. ಅವನು ಹೆಂಗೆ ಬಂದಿದ್ದಾನೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು. ಬಂದಮೇಲೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕಾನ್ವಾಯ್ ಹೆಂಗೆ ಹೋಗ್ತಾ ಇತ್ತು, ಅಂದರೆ ಸಿ ಆರ್ ಪಿ ಎಫ್ ವಾಹನಗಳು ಹೆಂಗೆ ಹೋಗ್ತಾ ಇದ್ವು. ಇವನು ಸರಿ ಆಪೋಸಿಟ್ ಡೈರೆಕ್ಷನ್, ರಾಂಗ್ ವೇ ಬಂದಿಯಾನೇನು. ಅರೆ, ರಾಂಗ್ ಸೈಡ್ ಬರೋಕ್ಕೆ ಅವನಿಗೆ ಅವಕಾಶ ಹೇಗಾಯಿತು? ತಡೆಯೋರು ಯಾರು ಇರಲಿಲ್ವಾ? ವೆಲ್, ಅವನು ಟೈಮ್ ಕೊಡಲಿಲ್ಲ. ಇವಾಗ ಪಾರ್ಕಿಂಗ್ ಮಾಡಿ ಸರಿಯಾಗಿ ಪಾರ್ಕ್ ಮಾಡ್ಕೊಂಡು ನಿಂತಿದ್ದ ಸ್ಕಾರ್ಪಿಯೋ ಬಂತು, ಕಾನ್ವಾಯ್ ನುಗ್ಗದ ಒಳಗೆ, ಬ್ಲಾಸ್ಟ್ ಮಾಡ್ದ.
ಬಟ್ ಆ ಟೈಮಿಂಗ್ ಇದೆಯಲ್ಲ, ಅದನ್ನು ಅವನಿಗೆ ತಿಳಿಸಿದವರು ಯಾರು? ಆ ತನಿಖೆ ಇವತ್ತು ಶುರುವಾಗಿದೆ, ನಡೀತಾ ಇದೆ. ಬಿ ಶ್ಯೂರ್, ಇಷ್ಟೊತ್ತಿಗಾಗಲೇ ಅನೇಕರನ್ನು ನಮ್ಮ ಆರ್ಮಿ ಪಿಕ್ ಮಾಡಿದೆ. ಮಾಡಲೇಬೇಕು, ಮಾಡ್ತಾರೆ, ಪನಿಷ್ ಮಾಡ್ತಾರೆ. ಹೊಡೆದು ಬಡ್ದು ಮಾಡದೇ ಇದ್ರೆ ಆಗದೇ ಇಲ್ಲ. ನೀವು ಕೈಯಲ್ಲಿ ಅವನಿಗೆ ದ ಬೆಣ್ಣೆ ಬಿಸ್ಕತ್ ಕೊಟ್ಟು, ಏನಪ್ಪ ನೀನು ಉಗ್ರಗಾಮಿಗಳನ್ನ ಬೆಂಬಲಿಸ್ತೀಯಾ ಅಂತ ಕೇಳಿದ್ರೆ ಯಾವನು ಒಪ್ಕೋತಾನೆ? You have to be harsh, you will be harsh. ನೋಡಿ, ಇವತ್ತು ನಾನು I am trying to go to Srinagar downtown. Downtown ಅನ್ನೋದೇ ಒಂದು ನರಕ. ಅಲ್ಲಿ ಕಲ್ಲು ಬೀಳುತ್ತೆ ಅಂತಂದರೆ ಮೈ ಗಾಡ್, ತಲೆ ಚೂರು ಚೂರು ಆಗೋ ಹಾಗೆ ಕಲ್ಲು ಬೀಳುತ್ತೆ. ನಮ್ಮ ಯೋಧರ ಮೇಲೆ ಕಲ್ಲು ಬೀಳುತ್ತೆ. ಈಗ ಫಾರ್ಚುನೇಟ್ಲಿ ಗವರ್ನಮೆಂಟ್ ಹ್ಯಾಸ್ ಡಿಸೈಡೆಡ್, ಅವ್ರು ಕಲ್ಲು ಎಸೆದ್ರೆ ನೀವು ಗುಂಡು ಹಾಕಿ. ಆ ಪರಿಸ್ಥಿತಿ ಇವತ್ತಿದೆ. ನಾನು ಈಗ ಹೊರಡ್ತಾ ಇದ್ದೀನಿ, ಒಂಚೂರು ಏನಾದ್ರು ತಿನ್ಕೊಂಡು ಹೋಗ್ಬೇಕು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ದಾರಿಲಿ ಬಂದ್ ಗಿಂದ್ ಆಗ್ಬಿಟ್ರೆ ಎಷ್ಟೊತ್ತಿಗಾಗುತ್ತೆ ಅಂತ ಗೊತ್ತಾಗಲ್ಲ, ಏನೂ ಸಿಗಲ್ಲ. ನಿನ್ನೆ ನನ್ನ ದುರಸ್ಥೆ ದುರಾವಸ್ಥೆ ಅಂತಂದರೆ ಮಾತ್ರೆ ತಗೊಳ್ಳೋಕ್ಕೆ ನೀರಿಲ್ಲ, ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಫೀಲ್ಡಲ್ಲಿದ್ದಾಗ ಜರ್ನಲಿಸಮ್ನಲ್ಲಿ these things are very common. ಎಲ್ಲ ಆರಾಮಾಗಿರಬೇಕು, ಹೆಂಡತಿ ಬಿಸಿ ಬಿಸಿ ಕಾಫಿ ಮಾಡಿ ಕೊಡಬೇಕು ಅನ್ನೋ ಆ ಆ ಎಕ್ಸ್ಪೆಕ್ಟೇಷನ್ ನನಗೂ ಇಲ್ಲ, ಇರೋದೂ ಇಲ್ಲ. ಇವತ್ತು ಫೀಲ್ಡ್ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. I will be on the road. Srinagar downtown ಇರ್ಬೋದು, ಕುಪ್ವಾಡ ಇರ್ಬೋದು, ಅನಂತ್ನಾಗ್ ಇರ್ಬೋದು. Yeah, I will try to go everywhere. ಎಷ್ಟು ಸಾಧ್ಯವೋ ಅಷ್ಟು ಬಾರ್ಡರ್ಗೆ ಹತ್ತಿರ ಹೋಗ್ತೀನಿ. ಸಿ, ಬಾರ್ಡರ್ ರಿಪೋರ್ಟಿಂಗ್ ಭಾಳ ಭಾಳ ಇಂಟ್ರೆಸ್ಟಿಂಗ್. ನಾನು ನಿನ್ನೆ ನಿಮಗೆ ಮಾಡಿದ್ರೆ ಬಹುಶಃ ದಿಗ್ವಿಜಯ ಎಲ್ಲ ಅದನ್ನು ಪ್ರೊಜೆಕ್ಟ್ ಮಾಡಿದ್ರು ಅನಿಸುತ್ತೆ. ಉಡಿ ಸೆಕ್ಟರ್, ಉಡಿ ಸೆಕ್ಟರ್ ಏನಿದೆ, ಆ ಅಲ್ಲಿ ಹೋದ್ರೇ ಗೊತ್ತಾಗತ್ತೆ ನಮಗೆ. You feel you are in Pakistan. ಇಂಡಿಯಾದಲ್ಲಿ ಇದ್ದೀವಿ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಶ್ರೀನಗರದಲ್ಲೇ ಅನೇಕ ಕಡೆ you don't feel that you are in India. Srinagar ಅಂದರೆ ದಾಲ್ ಲೇಕ್, ಜಬ್ ಜಬ್ ಫೂಲ್ ಕೆಲೆ, ಶಶಿ ಕಪೂರು, ನಂದ. ಓಹೋ ಹೋ ಸ್ವಾಮಿ, it is not that easy. Anything can happen anywhere. ನಿಮ್ಮ ಪಕ್ಕದಲ್ಲಿ ಕೂತಿರೋ ಟ್ಯಾಕ್ಸಿ ಡ್ರೈವರು ಯಾವಾಗ ಡಮ್ ಅನ್ನಿಸ್ತಾನೆ ಅಂತ ನಿಮಗೆ ಗೊತ್ತಿಲ್ಲ. You have to be very careful at least. ನೋಡಿ, ಆಗೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಆಗೋಕ್ಕೆ ಮುಂಚೆ we must be very careful. ನನಗೆ ಎಲ್ಲೆಲ್ಲಿಂದ, ಅಮೆರಿಕದಿಂದ, ಆಸ್ಟ್ರೇಲಿಯಾದಿಂದ ನನ್ನ ಸ್ನೇಹಿತರು, ಗೆಳತಿಯರು, ಓದುಗರು ಮೆಸೇಜಸ್ ಕಳಿಸ್ತಾರೆ, ರವಿ ಹುಷಾರಾಗಿರಿ, ರವಿ ಹುಷಾರ. ಏನು ಹುಷಾರಾಗಿರಲಿ, ಇರೋಷ್ಟು ಇದ್ದೇನೆ. ಅಕಸ್ಮಾತ್ ಏನಾದರೂ ಆದರೆ ಗಯಾ ಜಾನ್ಸೆ, ಯಾವತ್ತು ಇತಿಹಾಸಕ್ಕೆ ಸೇರೋಗ್ತೀವಿ. ಅದಕ್ಕೆ ರೆಡಿ ಇದ್ದೀನಿ ನಾನು. I am ready for that. ಯಾವನೋ ಒಬ್ಬನಿದ್ದ ರವಿ ಬೆಳಗೆರೆ ಅಂತ ಬೀಡಿ ಸೇದ್ಕೊಂಡು ಓಡಾಡ್ಕೊಂಡು ಸತ್ತ ಅನ್ಸ್ಕೊಳ್ಳೋದಕ್ಕಿಂತ, ಕುಡ್ದು ಕುಡ್ದು ಸತ್ತ ಅನ್ಸ್ಕೊಳ್ಳೋದಕ್ಕಿಂತ, ದುಡ್ದು ದುಡ್ದು ಸತ್ತ, ಸರ್ಪ್ರೈಸ್ ಕೊಟ್ಟ, ಜನಕ್ಕೇನೋ ತಿಳಿಸ್ದ. ಯಾರೋ ಅಂದರು ಮೊನ್ನೆ, ಪುಸ್ತಕ ಬರಿತೀನಿ ರೀ ಅಂದರೆ, ನೀವು ದುಡ್ಡು ಮಾಡೋಕ್ಕೆ ಹೋಗಿದ್ದೀರಿ ನೀವು. ಅರೇ, ದುಡ್ಡು ಮಾಡೋಕ್ಕೆ ಪ್ರಾಣ ಕಳ್ಕೊತಾರೆ ಯಾರಾದರೂ? ಪ್ರಾಣ ಕಳ್ಕೊಂಡು ದುಡ್ಡು ಮಾಡೋಂಥ ನೆಸೆಸಿಟಿ ಏನಿದೆ ಅಂದರೆ, ನಾನು ಸಾಕಷ್ಟು ದುಡ್ಡು ಮಾಡಿದ್ದೀನಿ, ಸಾಕಷ್ಟು ದುಡ್ಡು ಇದೆ ನನ್ನ ಹತ್ರ. ನನ್ನ ದುಡ್ಡನ್ನ ನಾನು ನನ್ನ ಮಕ್ಳಿಗೆ ಕೊಟ್ಟಿದ್ದೀನಿ, ಸಮಾಜಕ್ಕೆ ಕೊಟ್ಟಿದ್ದೀನಿ. ಒಂದು ವರ್ಷಕ್ಕೆ ನನ್ನ ಶಾಲೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಫ್ರೀ ಎಜುಕೇಷನ್ ಕೊಡ್ತೀನಿ ಮಕ್ಕಳಿಗೆ. ಅಂದರೆ ಹತ್ತು ಲಕ್ಷ ರೂಪಾಯಿಯ ಮೌಲ್ಯದ ಫೀಸೇ ಇಲ್ಲ. ನೀವು ಸುಮ್ಮನೆ ಯೂನಿಫಾರ್ಮ್ ಆಗಿ ಊಟ ಊಟ ಕೊಟ್ಟು ಕಳಿಸಿ ಶಾಲೆಗೆ, ನಾನು ನೋಡ್ಕೋತೀನಿ ಉಳ್ಕಿದ್ದು. ಆ ಥರದ ಕೆಲವು ಆದರ್ಶಗಳನ್ನು ರೂಢಿಸ್ಕೊಂಡಿದ್ದೀನಿ. ಅದನ್ನು ನಾವು ನಮ್ಮ ಮಕ್ಕಳಿಗೆ ರೂಢಿಸ್ಬೇಕು. ಅದನ್ನೆಲ್ಲ ಇಟ್ಕೊಂಡು ಇವತ್ತು ಫೀಲ್ಡ್ ವರ್ಕಿಗೆ ಹೊರಟಿದ್ದೀನಿ. ಹೊರಡೋಕ್ಕೆ ಮುಂಚೆ ಹೊರಡೋಕ್ಕೆ ಮುಂಚೆ Facebook ನಲ್ಲಿ ನಿಮಗೆ ಮಾತಾಡಿ ನಿಮ್ಮಿಂದ ವಿಶಸ್ ತಗೊಂಡು ನಿಮ್ಮ ಏ ಹೋಗ್ಬಾರಯ್ಯ ಗುಡ್ ಲಕ್ ಅಂತ ನಿಮ್ಮ ಕೈಲ ಅನ್ನಿಸ್ಕೊಂಡು ಹೋಗ್ತಾ ಇದ್ದೀನಿ. Thank you.